ತಿಳಿದಾಗೆ ಇದೆಲ್ಲ ನಿಮಗೆ ಮುನ್ಸೂಚನೆ. ಇವತ್ತು ಸಹಸ್ರಾರು ಜನ ಇವತ್ತು ಈ ಸೇರಿ ಈ ಒಂದು ಭಾಗದಲ್ಲಿ ಸೇರಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಒಂದು ನಾಳೆ ಪರಿಣಾಮ ಫಲಿತಾಂಶ ಏನಾಗ್ಬೋದು ಅಂತ ಒಂದು ಸೂಚನೆಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಏನು ಈ ಕರ್ನಾಟಕ ರಾಜ್ಯದಿಂದ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಕೊಟ್ಟಂತೆ ನುಡಿದಿದ್ದೇವೆ ಅಂತ ಮಾಡಿದ್ದಾರೆ. ಆ ಕಾರಣದಿಂದ ಜನರಿಗೆ ಇವತ್ತು ಭಾಳ ಅನುಕೂಲಗಳಾಗಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಜನರಿಗೆ ಒಲವಿದೆ.
ಸರ್, ಇವತ್ತು ರಾಮನ್ಗೂ ಮತ್ತೆ ರಾವಣಿಗೂ ನಡೀತಕ್ಕಂಥ ಧರ್ಮ ಯುದ್ಧ ಬೆಂಗಳೂರು ಗ್ರಾಮಾಂತರದಲ್ಲಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ.
ನೋಡಿ, ರಾವಣ ಬೇರೆ, ರಾವಣ ಬೇರೆ, ರಾಮ ಬೇರೆ ಅಂತಲ್ಲ. ನಿಮಗೂ ಹಂಗೆ ನೋಡೋಕೆ ಹೋದರೆ ರಾಮ ಸುಗ್ರೀವನ ಹಿಂದೆಗಡೆಯಿಂದ ಬಾಣದಲ್ಲಿ ಹೊಡೆದು ಸಾಯಿಸಿದವನು. ಆದರೆ ಆತ್ಮಲಿಂಗನ ಪಡೆದು ತೊಗೊಂಬಂದಂಥವನು ರಾವಣ. ಅವ್ರಿಗೂ ರಾಮನಿಗೆ ಅಥವಾ ಇನ್ನೊಂದಿಗೆ ಅದಕ್ಕೆ ಯಾಕೆ ಹೋಲಿಸ್ಬೇಕು? ನಾವು ಹಿಂದೂಗಳೇ ಅಲ್ವಾ? ನಮಗೂ ರಾಮ ದೇವರೇ, ರಾವಣನೂ ನಮಗೆ ದ ರಾಕ್ಷಸನೇ. ಸೊ ಹಾಗಾಗಿ ಅದೆಲ್ಲ ಹೇಳೋದು ಏನಾಗತ್ತೆ ಅಂದರೆ, ಬರೀ ಈ ಥರ ಮಾಡಿ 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 ಬಿ ಜೆ ಪಿಯವ್ರು ಮತ ಪಡಿಸ್ಬೇಕೇ ಹೊರತು ನಾನು ಈ ಥರ ಕೆಲಸ ಮಾಡಿದ್ದೀನಿ, ಈ ಅಭಿವೃದ್ಧಿ ಕಾರ್ಯ ಮಾಡಿದ್ದೀನಿ, ನಾನು ಈ ಕೆಲಸ ಮಾಡಿ ನಾನು ಶಬಾಷ್ಗಿರಿ ತೊಗೊಂಡಿದ್ದೀನಿ, ಬನ್ನಿ ನಂಗೆ ಮತ ಕೊಡಿ ಅಂತ ಕೇಳೋರು ಯಾರಿದ್ದಾರೆ? ಮೋದಿ ನೋಡಿ ಓಟ್ ಕೊಡಿ, ಮೋದಿಗೆ ಓಟ್ ಕೊಡೋಣ, ಇಲ್ಲಿ ಯಾಕೆ ಕೊಡಬೇಕು?
ಸರ್, ಹಾಗಾದ್ರೆ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಮೋದಿ ನಿಲ್ಲಿಸ್ಬೋದಿತ್ತಲ್ಲ ಸರ್, ಯಾಕೆ ಬರೀ?
ಅದಕ್ಕೆ ಅವರು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಮಾಡ್ತಿರೋದು ನಿಮ್ಗದು ಗೊತ್ತಿಲ್ಲ. ಮೋದಿನ ಬಿಟ್ಟರೆ ಇನ್ನು ಯಾರು ಅಲ್ಲಿ ಯಾರೂ ಇಲ್ಲ. ಮೊ ಬೇರೆ ಯಾರು ಅಲ್ಲಿ ಯಾರು ಫೋಟೋ ಹಾಕ್ಕೊಂಡ್ರು ಓಟು ಬರಲ್ಲ ಅಲ್ವರ? ಹಂಗಾಗಿ ಅವರು ಇದು ಮಾಡ್ತಿದ್ರು.
ಸರ್, ಪದ್ಮನ್
ನೋಡಿ, ಜನ ಎಷ್ಟು ಸಲ ರಾಮನ್ ನೋಡ್ತಾರೆ, ಎಷ್ಟು ಸರಿ ಒಬ್ಬ ಪ ಹಿಂದೂ ಮುಸ್ಲಿಂ ನೋಡ್ತಾರೆ, ಎಷ್ಟು ಸರಿ ಬಾಂಬು ಪಾಕಿಸ್ತಾನ್ಗೆ ಹಾಕಿದ್ ನೋಡ್ತಾರೆ. ನಿಮಗೆ ಗೊತ್ತಾ ಪುಲ್ವಾಮಾ ಇದು ಎಲ್ಲ ಇವತ್ತಿಗೂ ಸಾಬೂತೇ ಮಾಡಿಲ್ಲ ಅವ್ರು. ಇವತ್ತಿಗೂ ಯಾವುದೇ ಸಾಕ್ಷಿ ಇಲ್ಲ, ಯಾವುದೇ ಒಂದು ವಿಡಿಯೋ ಇಲ್ಲ ಅಲ್ವರ? ಈಗೆಲ್ಲ ಅಡ್ವಾನ್ಸ್ಡ್ ಫೈಟರ್ ಪ್ಲೇನ್ಸ್ ನಮ್ಮದು. ಯಾವುದೇ ಒಂದು ಬಾಂಬ್ ಹಾಕಿದ್ರು ಇಮಿಡಿಯೇಟ್ಲಿ ಅದನ್ನು ಹಂಗೆ ಸ್ಕ್ಯಾನ್ ಮಾಡುತ್ತೆ ಫೋಟೋ. ಯಾರನ್ನ ಗೂಬೆಗಳ್ಗೆ ಹೇಳ್ದಂಗೆ ಹೇಳ್ತಾರೆ ಅವ್ರು. ಹಾಂ, ಹೇಳ.
ಸರ್, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರದ ಜನತೆಗೆ ತಾವೇನು ವಿನಂತಿ ಮಾಡ್ತೀರಿ?
ಗ್ರಾಮಾಂತರ ಜನರಲ್ಲಿ ನಾನು ವಿನಂತಿ ಮಾಡೋದು ಇಷ್ಟೇ, ತಮಗೆಲ್ಲ ಯಾರಿಂದ ಒಳ್ಳೇದಾಗಿದೆ ಅನ್ನೋದನ್ನ ನೆನೆಸ್ಕೊಂಡು ಮತ ಚಲಾಯಿಸಿ.
ಈ ಕಾರ್ಯಕ್ರಮ ನಮ್ಮ ದಕ್ಷಿಣ ಕ್ಷೇತ್ರ, ನಮ್ಮ ಗ್ರಾಮಾಂತರ ಅಭ್ಯರ್ಥಿ ಡಿ ಕೆ ಸುರೇಶ್ ಸಾಹೇಬರು ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ಮತಗಳು ಗೆಲ್ತಾರೆ. ಆದ್ದರಿಂದ ಈ ಭಾಗದಲ್ಲಿ ಇದುವರೆಗೆ ಕರೆದಿಲ್ಲ, ನಮ್ಮ ಜನಾಂಗದಲ್ಲೆಲ್ಲ ಕರೆಸಿ ನಾನು ನಮ್ಮ ಕಬಡ್ಡಿ ಬರೋ ಸಭೆ ಮಾಡಿದ್ದೀವಿ. ಹಾಗೆ ಅದೇ ರೀತಿ ಸೌಮ್ಯ ರೆಡ್ಡಿಯವರು ದಕ್ಷಿಣದಲ್ಲಿನೂ ಭಾರಿ ಅದ್ದೂರಿಯಾಗಿ ಮೆಜಾರಿಟಿ ಅದ್ದೂರಿಯಾದ ಮೆಜಾರಿಟಿಯಲ್ಲಿ ಬರ್ತಾರೆ. ಬಿ ಜೆ ಪಿ ಊಹೆ ಮಾಡಲ್ಲ, ಆ ಥರ ಮೆಜಾರಿಟಿ ನಡೀತಾರೆ. ಅದೇ ಥರ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಈ ಸಲ ಸೌತಲ್ಲಿ ಸೌಮ್ಯ ರೆಡ್ಡಿ, ಗ್ರಾಮಾಂತರ ಡಿ ಕೆ ಶಿವಕುಮಾರ್ ಭಾರಿ ಅದ್ದೂರಿಯಾದ ಮೆಜಾರಿಟಿ ಗೆಲ್ತಾರೆ ಅಂತ ಹೇಳ್ತಾರೆ.
ಸರ್, ಎಲ್ಲ ಒಂದ್ ಕಡೆ ಒಳ್ಳೆ ಪ್ರಚಾರಗಳು ಮಾಡಿ ಹಾರ್ಡ್ ವರ್ಕ್ ಮಾಡ್ತಾ ಒಳ್ಳೆ ಪ್ರಚಾರಗಳು ಮಾಡ್ತಾ ಇದ್ದೀರಾ, ಶ್ರಮ ಪಡ್ತಾ ಇದ್ದೀರಾ, ಏನ್
ಹಾಂ, ಈ ಸಲ ನೋಡಿ, ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲ ಭವಿಷ್ಯ ನೋಡಿ ಗೊತ್ತಾಗತ್ತಲ್ಲ ಅವಾಗ.